ಮಂಡ್ಯ ಶಾಸಕ ರವಿಕುಮಾರ್ ಗಣಿಗ ಹುಟ್ಟುಹಬ್ಬ ಹಿನ್ನೆಲೆ ಶಾಸಕರ ಹುಟ್ಟುಹಬ್ಬ ಹಾಗೂ ಹೊಸ ವರ್ಷಕ್ಕೆ ಶುಭ ಕೋರಿದ ನಗರಸಭೆ ಸದಸ್ಯೆ. ಮಂಡ್ಯ ನಗರದ ನಗರಸಭೆ ಸದಸ್ಯೆ ಪೂರ್ಣಿಮಾ ಅವರಿಂದ ಶುಭ ಹಾರೈಕೆ. ಶಾಸಕ ರವಿಕುಮಾರ್ ಗೌಡಗೆ ಮತ್ತಷ್ಟು ನೂತನ ವರ್ಷದಲ್ಲಿ ರಾಜಕೀಯ ಯಶಸ್ಸು ಸಿಗಲಿ ಎಂದು ಹಾರೈಕೆ. ಗಿರೀಶ್, NKS TV4, Mandya.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅದರಲ್ಲೂ ಬಹುಮುಖ್ಯವಾಗಿ ಈ ದೇಶವನ್ನು ಕಾಯ್ತಾ ಇರುವಂತಹ ಸೈನಿಕರಿಗೆ ಹಾಗೂ ನಮ್ಮ ಅನ್ನದಾತರಿಗೆ ವಿಶೇಷವಾಗಿ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಈ ನಾಡು ಯಾವತ್ತು ಸುಭಿಕ್ಷೆಯಿಂದ ಇರಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಆಶಿಸ್ತೇನೆ. ಜೊತೆಗೆ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಪಿ ರವಿಕುಮಾರ್ ಅವರ ನಾಳೆ ಜನ್ಮದಿನಾಚರಣೆ ಇದೆ. ದೇವರು ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಕಳೆದ ಬಾರಿ ನಾವು ಅವರಿಗೆ ಮುಂಬರುವ ಶಾಸಕರಿಗೆ ಒಳ್ಳೆಯದಾಗಲಿ ಅಂದರೆ ಹ್ಯಾಪಿ ಬರ್ಡೇ ಹಂಗಾಗಲಿ ಅಂತ ವಿಶಸ್ನ ಹೇಳಿದ್ವಿ. ಈ ವರ್ಷ ಅವರು ಹಾಲಿ ಶಾಸಕರಿದ್ದಾರೆ. ಸೊ ಇನ್ನೂ ಈ ಏನಿದೆ ಇನ್ನು ಮುಂದುವರಿಲಿ ಅಂತ ಆಶಿಸ್ತಾ, ದೇವರು ಅವರಿಗೆ ಇನ್ನೂ ಹೆಚ್ಚಿನ ಜನಸೇವೆ ಮಾಡೋ ಶಕ್ತಿಯನ್ನು ನೀಡಲಿ ಅಂತ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಕೇಳ್ಕೊತೀನಿ.